ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, Yashasvi krushi YouTube ಚಾನಲ್ಗೆ ತಮಗೆ ಸ್ವಾಗತ.
ತಮಗೂ ಸಹ ಸ್ವಾಗತ.
ಸರ್. ಹಾಂ ಸರ್. ಸರ್, ನಮ್ಮ ವೀಕ್ಷಕರಿಗೆ ಸ್ವಲ್ಪ ನಿಮ್ಮದು ಪರಿಚಯ ಮಾಡಿಕೊಡಿ ಸರ್.
ಸರ್ ನಮಸ್ಕಾರ, ನನ್ನ ಹೆಸರು ಬಂದ್ಬಿಟ್ಟು ಗಣೇಶ್ ಅಂತೇಳಿ.
ಹಾಂ ಸರ್. ಹಾಂ ಸರ್.
ನಮ್ಮದು ದಾವಣಗೆರೆ, ಹರಪನಹಳ್ಳಿ ತಾಲೂಕು ಕಂಚಿಕೆರೆ ಗ್ರಾಮ.
ಹಾಂ ಸರ್. ಹರಪನಹಳ್ಳಿ ತಾಲೂಕು ಗಂಚಿಗೆರೆ ಗ್ರಾಮ.
ಹಾಂ, ಕಂಚಿಕೆರೆ ಗ್ರಾಮ.
ಹಾಂ ಸರ್. ಹಾಂ ಸರ್.
ಇಲ್ಲಿ ಬಂದ್ಬಿಟ್ಟು ಫಾರ್ಮ್ ಇದೆ ಸರ್, ಶಿವಾನಿ poultryfarm ಅಂತೇಳಿ.
ಹಾಂ ಸರ್. ಹಾಂ ಸರ್.
ದಾವಣಗೆರೆಯಲ್ಲಿ ಶಿವಾನಿ ಎಂಟರ್ಪ್ರೈಸ್ ಅಂತೇಳಿ ಬೇತೂರು ರೋಡ್ ವೆಂಕಟೇಶ್ವರ ಸರ್ಕಲ್ಲು ಆರನೇ ಕ್ರಾಸಲ್ಲಿ ನಮ್ಮದು ಆಫೀಸ್ ಇದೆ.
ಹಾಂ ಸರ್. ಹಾಂ ಸರ್.
ಕೋಳಿಗೆ ಸಂಬಂಧಪಟ್ಟಂಥ ಎಕ್ವಿಪ್ಮೆಂಟ್ಸಿಂದು ಅಥವಾ ರೈತರು ಬಾಂಧವರು ಬಂದು ಕುತ್ಕೊಂಡು ಮಾತಾಡೋಕ್ಕೆ, ಡಿಸ್ಕಸ್ ಮಾಡ್ಲಿಕ್ಕೆ ಅಂತ ಒಂದು ಆಫೀಸ್ ಮಾಡಿದ್ದೀವಿ sir.
ಹಾಂ ಸರ್. ಹಾಂ ಸರ್. ಆಫೀಸ್ ಎಲ್ಲಿ ಬರುತ್ತೆ ಸರ್ ಅದು?
Bethur road Venkateshwara circle, Venkateshwara circle Muddabavi colony ಅಂತ ಹೇಳ್ತಾರೆ, ಆರನೇ ಕ್ರಾಸಲ್ಲಿ ಇದೆ, ಫಸ್ಟ್ ಫ್ಲೋರಲ್ಲೇ ಇದೆ.
Bethur road Venkateshwara circle. ಹಾಂ ಸರ್. ಆರನೇ ಕ್ರಾಸಲ್ಲಿ ಇದೆ. ಹಾಂ ಸರ್.
ಹಾಂ, ಶಿವಾನಿ ಎಂಟರ್ಪ್ರೈಸ್ ಅಂತೇಳಿ.
ಸರ್ ಈಗ ಸರ್ ಈಗ ನಿಮ್ಮ ಹತ್ರ ಯಾವ್ಯಾವ ಜಾತಿಯ ಕೋಳಿಗಳದ ಸರ್ ಈಗ?
ಹಾಂ ಸರ್. ಸರ್ ನಮ್ಮ ಹತ್ರ ಬಂದ್ಬಿಟ್ಟು ಬಿ ವಿ ತ್ರೀ ಏಯ್ಟಿ ಸಿಗುತ್ತೆ, ಅದು ಮೊಟ್ಟೆ ಕೋಳಿ, ಬ್ರೌನ್ ಕಲರು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದು ಬಿಟ್ಟರೆ B V three hundred white layer.
ಹಾಂ ಸರ್. ಹಾಂ ಸರ್.
ಅದು ಬಿಟ್ಟರೆ ನಾಟಿ ಕೋಳಿಗಳು ಸಿಗುತ್ತೆ, ಸೊನಾಲಿ ಸಿಗುತ್ತೆ, ಬೇರೆ ಬೇರೆ ಎಲ್ಲ ತಳಿಗಳು ಸಿಗುತ್ತೆ ನಮ್ಮ ಹತ್ರ.
ಹಾಂ ಸರ್. ಹಾಂ ಸರ್. ಓ ಹಾಂ ಸರ್.
ಕಾವೇರಿ ಆಗಿರ್ಬೋದು, ಆಮೇಲೆ ಗಿರಿರಾಜ ಆಗಿರ್ಬೋದು, ತುಂಬ ಕೋಳಿಗಳಿದೆ ಸರ್ ಮಾರ್ಕೆಟ್ ಒಳಗಡೆ.
ಹಾಂ ಸರ್. ಹಾಂ ಸರ್.
ಯಾರಿಗೆ ಯಾವ ಕೋಳಿ ಸಾಕ್ಬೇಕಂತೇಳಿ ಇಷ್ಟ ಆಗುತ್ತೋ ಅವ್ರಿಗೆ ನನಗೆ ಕಾಂಟ್ಯಾಕ್ಟ್ ಮಾಡಿದರೆ ನಮ್ಮ ಹತ್ರ ಸಿಗುತ್ತೆ, ನಿಮಗೆ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಮರಿಗಳಾಗಿರ್ಬೋದು, ದೊಡ್ಡ ಕೋಳಿಗಳಾಗಿರ್ಬೋದು, ವ್ಯವಸ್ಥೆ ಮಾಡಿಕೊಡ್ತೀವಿ.
ಹಾಂ ಸರ್, ಈಗ ಬಿ ವಿ ತ್ರೀ ಏಯ್ಟಿ ನೀವು ಕೋಳಿ ಏನು ಹೇಳಿದ್ರಲ್ಲ, ಅದು ನಾವು ನಿಮ್ಮ ಹತ್ರ ಒಯ್ದಾಗ್ಲಿಂದ ನಾವು ಎಷ್ಟನೇ ತಿಂಗಳಿಗೆ ಅದು ಮೊಟ್ಟೆ ಇಡಕ್ಕೆ ಸ್ಟಾರ್ಟ್ ಮಾಡ್ತದೆ?
ಹಾಂ ಸರ್. ಸರ್ ನಾನು ಕೊಡೋದು ಬಂದ್ಬಿಟ್ಟು ಹದಿನೇಳು ವಾರ ಕಂಪ್ಲೀಟ್ ಆಗಿ ಹದಿನೆಂಟನೇ ವಾರ ರನ್ನಿಂಗ್ ಇರುತ್ತೆ.
ಹಾಂ ಸರ್.
ಆ ಕೋಳಿಗಳನ್ನ ನಾವು ಕೇರಳದಿಂದ ತರಿಸ್ಬಿಟ್ಟು ವಿತ್ cage, ಇದೆಲ್ಲ ಕೇಜಸ್ ಸರ್, ನೋಡ್ಬೋದು ನೀವೆಲ್ಲ, ವರ್ಕ್ ನಡೀತಾ ಇದೆ ಇಲ್ಲಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈ ಕೇಜುಗಳನ್ನೆಲ್ಲ ನಾವು ರೆಡಿ ಮಾಡ್ಕೊಡ್ತೀವಿ. ಇದು ಬಿ ವಿ ತ್ರೀ ಹಂಡ್ರೆಡ್ಗೂ ಬರುತ್ತೆ, ಬಿ ವಿ ತ್ರೀ ಏಯ್ಟಿಗೂ ಬರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ನೈಂಟಿ ಪರ್ಸೆಂಟ್ ನಮ್ಮ ಹತ್ರ B V three eighty, B V three ಹಂಡ್ರೆಡ್ಗೆ ತಗೊಂಡು ಹೋಗೋದು ಕಸ್ಟಮರ್ಗಳು.
ಹಾಂ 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 ಸರ್.
ತುಂಬಾ ಜನ ಕೇಳ್ತಿರ್ತೀರಾ ಸರ್ ಕೇಜಸ್ ಎಲ್ಲಿ ಸಿಗುತ್ತೆ, ಯಾರು ಕೊಡ್ತಾರೆ ಏನು ಅಂತೇಳಿ.
ಹಾಂ ಸರ್.
ಸರ್ ಒಂದು ನೂರು ಕೋಳಿಯಿಂದ ಹಿಡಿದು, ಸಾರಿ ಐವತ್ತು ಕೋಳಿಯಿಂದ ಹಿಡಿದು ನಿಮಗೆ ಎಷ್ಟು ಕೋಳಿ ಬೇಕಾದ್ರೂ ನಮ್ಮ ಹತ್ರ ಕೋಳಿ ಎಷ್ಟು ಕೋಳಿ ಬೇಕಾದ್ರೂ ಕೇಜಸ್ ನಮ್ಮ ಹತ್ರ ಸಿಗುತ್ತೆ.
ಹಾಂ ಸರ್. ಹಾಂ ಸರ್.
ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಹತ್ತು ಸಾವಿರವರೆಗೂ ನಿಮಗೆ ಎಷ್ಟು ಬೇಕಾದ್ರೂ ಮಾಡ್ಕೊಡ್ತೀವಿ ಕೇಜಸ್ಗಳು.
ಹಾಂ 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 ಸರ್. ಹಾಂ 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 ಸರ್. ಒಟ್ಟು ನೀವು ಎಷ್ಟು ಆರ್ಡ್ರ್ ಕೊಡ್ತೀರ ಅಷ್ಟು ಕೇಜಸ್.
ಅಷ್ಟೂ ಮಾಡ್ಕೊಡ್ತೀವಿ. ಐವತ್ತು ಕೋಳಿಂದನೂ ನೀವು ಸ್ಟಾರ್ಟ್ ಆಗಿ ನೀವು ಎಷ್ಟು ಕೋಳಿ ಬೇಕಾದ್ರೂ ನಾವು ಮಾಡ್ಕೊಡೋಕೆ ರೆಡಿ ಸರ್.
ಹಾಂ ಸರ್. ಹಾಂ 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 ಸರ್. ಹಾಂ ಸರ್.
ಅದೇ ಥರ ಬಿ ವಿ ತ್ರೀ ಏಯ್ಟಿಗೆ ಹೋಗುತ್ತೆ, ಬಿ ವಿ ತ್ರೀ ಹಂಡ್ರೆಡ್ಗೆ ಹೋಗುತ್ತೆ.
ಹಾಂ ಸರ್.
ಆಮೇಲೆ ಮಾಮೂಲು ನಾಟಿ ಕೋಳಿಗಳಿಗೆಲ್ಲ ನೀವು ಯೂಸ್ ಮಾಡಬೇಕು ಅಂತ ಕೇಳ್ತಾರೆ ಸುಮಾರು ಜನ.
ಹಾಂ ಸರ್.
ಹುಂಜಗಳು ಇಟ್ಕೊಂಡ್ಬಿಟ್ಟು ಸಾಕೋಬೋದು, ಯಾಟೆಗಳೆಲ್ಲ ಇಡಕ್ ಬರಲ್ಲ.
ಹಾಂ ಸರ್.
ಯಾಕೆ ಯಾಕಂದ್ರೆ ಯಾಟೆಗಳೆಲ್ಲ ಹೊರಗಡೆ ಓಡಾಡಿದ್ರೆ ಚಂದ.
ಹಾಂ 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 ಸರ್.
ಈ ಫೈಟರ್ ಕೋಳಿಗಳನ್ನ ಅಥವಾ ಈ ನಮ್ಮ ನಾಟಿ ಕೋಳಿಗಳನ್ನ ಹುಂಜಗಳನ್ನ ಇಟ್ಟು ಸಾಕಿ ಕೊಡೋರು ಇರ್ತಾರೆ, ಅವ್ರಿಗೂ ಸಹ ಕೇಜಸ್ ವರ್ಕೌಟ್ ಆಗುತ್ತೆ.
ಹಾಂ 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 ಸರ್. ಹಾಂ ಸರ್.
ಹಾಂ ಸರ್,
ಹಾಂ ಸರ್. ಸರ್ ಈಗ ನೀವು ಇಲ್ಲಿ ಏನು ಕೇಜಸ್ ಇದಾವಲ್ಲ ಸರ್ ಇವು, ಸರ್ ಅವೆಲ್ಲ ಒಂದೊಂದು ಕೇಜಲ್ಲಿ ಎಷ್ಟೆಷ್ಟು ಮರಿಗಳು ಸಾಕ್ಬೋದು ಸರ್ ಇದರಲ್ಲಿ?
ಹೌದು ಸರ್, ಹೌದು ಸರ್. ಇದು ನೋಡಿ, ಇದು ಜಸ್ಟ್ ಇದು ಒಂದು ಸಿಂಗಲ್ ಪೀಸ್ ತೋರಿಸ್ತಾ ಇದ್ದೀನಿ.
ಹಾಂ ಸರ್. ಹಾಂ ಸರ್.
ಇದು ಬಂದ್ಬಿಟ್ಟು ಇಪ್ಪತ್ತೈದು ಕೋಳಿ ಇದು. ಅಂದ್ರೆ ಒಂದು ಕಂಪಾರ್ಟ್ಮೆಂಟ್ ಬಂದ್ಬಿಟ್ಟು ಹದಿನೆಂಟು ಇಪ್ಪತ್ನಾಲ್ಕು ಸೈಜ್ ಇರುತ್ತೆ.
ಇಪ್ಪತ್ತೈದು ಕೋಳಿ ಇದೆ. ಹಾಂ ಸರ್. ಹಾಂ ಸರ್.
ಅದರಲ್ಲಿ ಒಂದು ಈ ತರ ಒಂದು ಡೋರ್ ಬರುತ್ತೆ, ಇಲ್ಲಿ ನೀರಿಂದು ನಿಪ್ಪಲ್ ಬರುತ್ತೆ ಪೈಪ್ಲೈನ್ ಅಲ್ಲಿ.
ಹಾಂ ಸರ್. ಹಾಂ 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 ಸರ್.
ಇದ್ರಲ್ಲಿ ಐದು ಕೋಳಿ ಹಾಕ್ಬೋದು. ಹದಿನೆಂಟು ಇಪ್ಪತ್ನಾಲ್ಕು ಸೈಜ್ ಅಲ್ಲಿ ಐದು ಕೋಳಿ ಬಿ ವಿ ತ್ರೀ ಏಯ್ಟಿ ಹಾಕ್ಬೋದು.
ಹಾಂ ಸರ್. ಹಾಂ ಸರ್.
ಬಿ ವಿ ತ್ರೀ ಹಂಡ್ರೆಡ್ ಬಂದ್ರೆ ಸಿಕ್ಸ್ ಬರ್ಡ್ ನ ಹಾಕ್ಬೋದು.
ಹಾಂ ಸರ್.
ಆ ತರ ಐದು ಕಂಪಾರ್ಟ್ಮೆಂಟ್ ಬರುತ್ತೆ.
ಹಾಂ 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 ಸರ್.
ಒಂದು, ಎರಡು, ಮೂರು, ನಾಲ್ಕು, ಐದು.
ಐದು ಐದು ಕೋಳಿ.
ಆದ್ರೆ ಹತ್ತಡಿ ಉದ್ದ, ಎರಡಡಿ ಅಗಲದಲ್ಲಿ ಈ ಫೀಡರ್ ಸೇರಿ ಎರಡು ಕಾಲು ಅಡಿ ಬರುತ್ತೆ, ಎರಡು ಕಾಲು ಎರಡೂವರೆ ಬರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ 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 ಸರ್.
ಇದರಲ್ಲಿ ನೀವು ಇಪ್ಪತ್ತೈದು ಕೋಳಿ ಸಾಕ್ಬೋದು.
ಹಾಂ ಸರ್.
ಬಟ್ ಇಪ್ಪತ್ತೈದು ಕೋಳಿ ನಾವು ಕೊಡಲ್ಲ, ಇಪ್ಪತ್ತೈದು ಕೋಳಿ ಹಾಕ್ಬೋದು ಅಂತ ಹೇಳಿದೆ.
ಅದಂದ್ರೆ ಹಾಂ ಸರ್.
ಆ ತರ ಇದು ಎರಡು ಸೆಟ್ ಬರುತ್ತೆ.
ಹಾಂ ಸರ್. ಹಾಂ ಸರ್.
ಅದು ಬಂದ್ಬಿಟ್ಟು ನಿಮ್ಗೊಂದು ಸಿಂಗಲ್ ಇದೆ ಬನ್ನಿ.
ಹಾಂ ಸರ್.
ಇದು ಸಿಂಗಲ್ಲು, ಅದು ಸಿಂಗಲ್ಲು. ಇದರಲ್ಲಿ ಇಪ್ಪತ್ತೈದು, ಅದರಲ್ಲಿ ಇಪ್ಪತ್ತೈದು, ಐವತ್ತು ಸರ್.
ಹಾಂ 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 ಸರ್. ಹಾಂ ಸರ್.
ಇದು ಡಬಲ್ಲು.
ಹಾಂ ಸರ್.
ಇದು ನಾಲ್ಕೂವರೆ ಅಡಿ ಅಗಲ.
ಹಾಂ ಸರ್.
ಇದಕ್ಕೆ ಈ ಕಡೆ ಐದು ಕಂಪಾರ್ಟ್ಮೆಂಟ್ ಬರುತ್ತೆ, ಆ ಕಡೆ ಐದು ಕಂಪಾರ್ಟ್ಮೆಂಟ್ ಬರುತ್ತೆ ಸರ್.
ಹಾಂ ಸರ್.
ಇದೆಲ್ಲ ಸೇರಿ ನಿಮಗೆ ನೂರು ಕೋಳಿದು ಆಗುತ್ತೆ ಸರ್ ಇದು.
ಹಾಂ ಸರ್. ಹಾಂ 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 ಸರ್.
ಹಾ ಸರ್, ಇದು ಐವತ್ತು ಕೋಳಿದು, ಐವತ್ತು ಕೋಳಿದು ಇದು ನಿಮಗೆ ಹೇಳಿದ್ನಲ್ಲ ಐವತ್ತರಿಂದ ಸ್ಟಾರ್ಟ್ ಆಗುತ್ತೆ ಅಂತೇಳಿ.
ಇದರಲ್ಲಿ ಎಷ್ಟು ಎಷ್ಟಂದ್ರಿ ಸರ್ ಇದು? ಐವತ್ತು ಕೋಳಿದು. ಹಾಂ ಹಾಂ
ಇದು ಡಬಲ್ ಪೀಸು.
ಹಾಂ ಸರ್. ಹಾಂ ಸರ್.
ಈ ಕಡೆಗೆ ಇಪ್ಪತ್ತೈದು ಕೂತ್ಕೊಳ್ಳುತ್ತೆ, ಆ ಕಡೆ ಇಪ್ಪತ್ತೈದು ಕೂತ್ಕೊಳ್ಳುತ್ತೆ.
ಹಾಂ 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 ಐವತ್ತು ಕೋಳಿ.
ಇದ್ರಲ್ಲಿ ಐವತ್ತು ಕೋಳಿ. ಇದು ಸಿಂಗಲ್ ಸರ್ ಇದು.
ಹಾಂ ಸರ್.
ಇದು ನೋಡಿದ್ರಲ್ಲ, ಇದೆಲ್ಲ ಸಿಂಗಲ್ ಸರ್ ಇದು.
ಹಾಂ ಸರ್.
ಈ ಸಿಂಗಲ್ ಅಲ್ಲಿ ಇಂಥದ್ದು ಎರಡು ಕೊಡ್ತೀವಿ, ಇಂಥದ್ದು ಒಂದು ಡಬಲ್ ಒಂದು ಕೊಡ್ತೀವಿ.
ಹಾಂ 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 ಒಟ್ಟು ನೂರು.
ಇದು ನೂರು ಕೋಳಿ ಕೂತ್ಕೊಳ್ಳುತ್ತೆ. ಅದು ಬಂದ್ಬಿಟ್ಟು ಸ್ಟ್ಯಾಂಡ್ ಇದೆ ಸರ್, ಸ್ಟ್ಯಾಂಡ್ ತೋರಿಸ್ತೀನಿ ನೋಡಿ.
ಹಾಂ ಸರ್.
ಇದು ವಾಟರ್ ಟ್ಯಾಂಕ್ ಸರ್ ಇದು.
ಹಾಂ ಸರ್.
ಇದು ಇಪ್ಪತ್ತು ಲೀಟರ್ ನೀರು ಹಿಡಿತದೆ. ಇದು ವಾಟರ್ ಟ್ಯಾಂಕ್ ಸರ್ ಇದು.
ಹಾಂ ಸರ್.
ಈ ತರ ಎಲ್ಲ ಸ್ಟಾಕ್ ಇರುತ್ತೆ.
ಹಾಂ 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 ಸರ್.
ಈ ಸ್ಟ್ಯಾಂಡ್ ಬಂದ್ಬಿಟ್ಟು ಇದು ಮೂರ್ ಸ್ಟ್ಯಾಂಡ್ ಕೂತ್ಕೊಳ್ಳುತ್ತೆ ಸರ್ ಹತ್ತಡಿಯಲ್ಲಿ.
ಹಾಂ ಸರ್. ಹಾಂ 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 ಸರ್.
ಈ ಹತ್ತಡಿಯಲ್ಲಿ ಮೂರ್ ಸ್ಟ್ಯಾಂಡ್ ನ ಕೂರಿಸಿ ಅದಕ್ಕೆ ಒಂದು ಪಟ್ಟಿ ಬರುತ್ತೆ ಸರ್.
ಹಾಂ ಸರ್. ಹಾಂ ಸರ್.
ಆ ಪಟ್ಟಿಗಳು ಹಾಕ್ಬಿಟ್ಟು ನಾವು ಒಂದು ಸೆಟಪ್ ಮಾಡಿ ಕೊಡ್ತೀವಿ.
ಹಾಂ ಸರ್.
ಅದರಲ್ಲಿ ವಾಟರ್ ಟ್ಯಾಂಕ್ ಬರುತ್ತೆ, ಫೀಡರ್ ಬರುತ್ತೆ, ನಿಪ್ಪಲ್ ಸಿಸ್ಟಮ್ ಇರುತ್ತೆ, ನಿಮಗೆ ಸೇಫ್ಟಿ ಆಗಿರುತ್ತೆ.
ಹಾಂ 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 ಸರ್. ಹಾಂ ಸರ್.
ನೀವು ಎಲ್ಲಿಗೆ ಬೇಕಾದ್ರೂ ಇದು ಬೋಲ್ಟ್ ನೆಟ್ ಸಿಸ್ಟಮ್ ಸರ್.
ಹಾಂ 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 ಸರ್. ಹಾಂ ಹಾಂ ಹಾಂ
ತುಂಬಾ ಜನಗಳು ರೇಟಲ್ಲಿ ಸ್ವಲ್ಪ ವೇರಿಯೇಷನ್ ಮಾಡಿ ಸೈಜನ್ನ ಕಡಿಮೆ ಮಾಡ್ಕೊಡ್ತಾರೆ, ರೇಟ್ ಕಡಿಮೆಗೂ ಕೊಡ್ತಾರೆ.
ಹಾಂ ಸರ್. ಹಾಂ ಸರ್.
ಬಟ್ ನಮ್ದು ಆಗಲ್ಲ ಸರ್.
ಹಾಂ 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 ಸರ್.
ಒಂದು ಏಯ್ಟೀನ್ ಬೈ ಟ್ವೆಂಟಿ ಫೋರು ಮತ್ತೆ ಬೋಲ್ಟ್ ನಟ್ ಸಿಸ್ಟಮ್ ಇರುತ್ತೆ.
ಹಾಂ ಸರ್. ಹಾಂ ಸರ್.
ನೀವು ಈ ಶೆಡ್ ಅಲ್ಲ ಇನ್ನೊಂದು ಶೆಡ್ ಶಿಫ್ಟ್ ಮಾಡ್ಬೇಕಾದ್ರೆ ಆಟೋಮೆಟಿಕ್ ಆಗಿ ಬಿಚ್ಕೊಂಡು ಹೋಗಿ ಯೂಸ್ ಮಾಡ್ಕೋಬಹುದು.
ಹಾಂ ಸರ್. ಹಾಂ ಸರ್. ಹೋ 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 ಹ್ಞೂ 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 ಹಾಂ ಸರ್.
ಬೇರೆಯವರು ಆದ್ರೆ ವೆಲ್ಡಿಂಗ್ ಮಾಡ್ಕೊಟ್ಬಿಡ್ತಾರೆ, ಅದು ನಿಮಗೆ ಯೂಸ್ ಇಲ್ಲ, ನಾಳೆ ಹಾಳಾಗುತ್ತೆ, ಮತ್ತೆ ಅದಕ್ಕೆ ನೀವು ಬಂಡವಾಳ ಹಾಕ್ಲೇಬೇಕು.
ಹಾಂ ಸರ್.
ಇದನ್ನ ನೀವು ಹತ್ತು ವರ್ಷ ಯೂಸ್ ಮಾಡ್ಬೋದು ಸರ್ ಆರಾಮಾಗಿ. ಆ ಥರ ಇರುತ್ತೆ ಸರ್.
ಹಾಂ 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 ಸರ್. ಒಟ್ಟು ಬೋಲ್ಟ್ ನಟ್ ಆಗ ಹಾಕಂಗೆ.
ಆ ಬೋಲ್ಟ್ ನಟ್ ಸಿಸ್ಟಮ್ ಸರ್. ಈ ಥರ ಎಲ್ಲ ನಮಗೆ ಬೋಲ್ಟ್ ನಟ್ ಬರುತ್ತೆ.
ಹಾಂ ಸರ್. ಹಾಂ ಸರ್.
ನಿಮಗೆ ನಾನು ತೋರಿಸ್ತೀನಿ ನೋಡಿ.
ಹಾಂ ಸರ್.
ಇದೆಲ್ಲ ಬೋಲ್ಟ್ಗಳಿದು.
ಹಾಂ ಹಾಂ ಹಾಂ
ನಾವೇನ್ ಮಾಡ್ತೀವಿ, ಬೋಲ್ಟ್ಗಳನ್ನೆಲ್ಲ ಹಾಕ್ಬಿಟ್ಟು ಸಿಸ್ಟಮ್ ಅಲ್ಲಿ ನಾವು ಇದು ಮಾಡ್ಕೊಡ್ತೀವಿ ಹಂಗೆ ನಿಮಗೆ.
ಹಾಂ ಇರಲಿ. ಹಾಂ ಹಾಂ ಸರ್.
ಯಾಕಂದ್ರೆ ನಾಳೆ ಅವರಿಗೆ ಬಿಚ್ಕೊಳ್ಳೋಕೆ ಈಸಿ ಆಗುತ್ತೆ ಸರ್.
ಹ್ಞೂ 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 ಒಟ್ಟು ಇನ್ನೊಂದು ಕಡೆಗೆ ನಾವು ನಾಳೆ ಏನಾದ್ರು ಟ್ರಾನ್ಸ್ಪೋರ್ಟ್ ಮಾಡ್ಬೇಕಂದ್ರೆ.
ಈ ತರ ನಮಗೆ ಬರುತ್ತೆ ಸರ್. ಈ ತರ ಎಲ್ಲ ನಾವೆಲ್ಲ ಹಾಕ್ಬಿಟ್ಟು ನಿಮಗೆ ಟ್ರಾನ್ಸ್ಫರ್ಗೂ ಪ್ರಾಬ್ಲಮ್ ಆಗಲ್ಲ.
ಹಾಂ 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 ಸರ್.
ನೀವೇ ಯಾರಾದ್ರೂ ರೈತರುಗಳು ಒಂದ್ಸಲ ಫಿಟ್ಟಿಂಗ್ ಮಾಡೋದು ನೋಡ್ಕೊಂಡು ಆರಾಮ ನೀವು ಬಿಚ್ಕೊಂಡು ಬೇರೆ ಕಡೆಗೆ ಶಿಫ್ಟ್ ಮಾಡ್ಬೋದು.
ಹಾಂ ಸರ್.
ಆ ತರ ಇರುತ್ತೆ ಸರ್.
ಹಾಂ ಸರ್. ಹಾಂ ಸರ್.
ಹಾ ಹಾ ಸರ್.
ಸರ್ ಈಗ ಸೊ ನಿಮ್ಮ ಹತ್ರನ ಬಿ ವಿ ತ್ರೀ ಏಯ್ಟಿ ಮತ್ತು ನಾಟಿ ಕೋಳಿ ಮರಿಗಳು ಇವೆಲ್ಲ ಸಿಗ್ತವೆ, ಸೋನಾಲಿ ಅವೆಲ್ಲ ಸಿಗ್ತಾ ಇದಾವೆ ಸರ್.
ಹಾ ಸರ್. ಹಾ ಸರ್, ಹೌದು ಸರ್, ಹೌದು ಸರ್. ಎನಿ ಒನ್ ಕೋಳಿ, ಪ್ರತಿಯೊಂದು ಯಾವ ಜಾತಿ ಕೋಳಿ ಬೇಕಾದರೂ ಸಾಕಾಣಿಕೆದಾರರಿಗೆ ನಮ್ಮಲ್ಲಿ ಸಿಗುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದರಲ್ಲಿ ವಿಶೇಷವಾಗಿ ಒಂದಿನದ ಮರಿ, ಒನ್ ಡೇ ಮರಿ ಅಂತ ಹೇಳ್ತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದು ನೀವು ಐನೂರು ಸಾವಿರ ತಗೋಬೇಕು, ಅದು ಸಹ ಸಿಗುತ್ತೆ.
ಹಾಂ ಸರ್. ಹಾಂ ಸರ್.
ಆಮೇಲೆ ದೂರ ಇದ್ದವರಿಗೆಲ್ಲ ಟ್ರೈನ್ ವ್ಯವಸ್ಥೆಯಲ್ಲಿ ನಾವು ಕಳಿಸ್ಕೊಡ್ತೀವಿ.
ಹಾಂ ಸರ್.
ಹತ್ರದಲ್ಲಿರೋರಿಗೆಲ್ಲ ನಾವೇ ಟ್ರಾನ್ಸ್ಪೋರ್ಟ್ ಕೊಡ್ತೀವಿ.
ಹಾಂ ಸರ್.
ಮತ್ತೆ ತುಂಬಾ ಬೇರೆ ಬೇರೆ ಸ್ಟೇಟ್ನವರೆಲ್ಲ ಕೇಳ್ತಾರೆ, ಅಲ್ಲಿಗೂ ಸಹ ನಾವು ಸಪ್ಲೈ ಮಾಡ್ತೀವಿ. ಅದು ಬಿ ವಿ ತ್ರೀ ಏಯ್ಟಿ ಆಗಿರ್ಬೋದು, ಒನ್ ಡೇ ಚಿಕ್ಸ್ ಆಗಿರ್ಬೋದು, ಮರಿಗಳು.
ಹಾಂ ಸರ್. ಹಾಂ ಸರ್.
ಅದು ಬಿಟ್ಟರೆ ನಮ್ಮ ಹತ್ರ
ಒಟ್ಟು ಹೊರಗಡೆ ಹೊರಗಡೆ ನೀವು ಇಲ್ಲಿಂದ ಈಗ ಉದಾಹರಣೆಗೆಲ್ಲ ಈಗ ದೂರದಿಂದ ಆರ್ಡರ್ ಬಂತು ಅಂದರೆ ಅವರಿಗೆ ನೀವು ಕಳ್ಸೋದಕ್ಕೆಲ್ಲ ಯಾವ ಥರ ವ್ಯವಸ್ಥೆ ಮಾಡ್ತೀರಿ?
ಹ್ಮ್ ಸರ್ ನಮ್ಮದೇ ಓನ್ ಗಾಡಿಗಳಿದಾವು.
ಹಾಂ ಸರ್.
ಈಗ ನಿಮಗೆ ನಾನು ಕೇಜಸ್ ಎಲ್ಲ ರೆಡಿ ಆಗ್ತಿದೆಯಲ್ಲ ಸರ್, ಇದು ಅಪ್ ಟು ಬೀದರ್ವರೆಗೂ ನನಗೆ ಬುಕ್ಕಿಂಗ್ ಇದೆ ಈಗ.
ಹಾಂ ಸರ್. ಹಾಂ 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 ಸರ್.
ಚಿಕ್ಕಮಗಳೂರು, ಮಂಗಳೂರು, ಭಟ್ಕಳು, ಬೆಳಗಾಮು, ಈ ಕಡೆಗೆ ರಾಮದುರ್ಗ, ನಮ್ಮ ಬಿಜಾಪುರ, ಮತ್ತೆ ಮಹಾರಾಷ್ಟ್ರ ಬಾರ್ಡ್ರು ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಅಲ್ಲಿವರೆಗೂ ಸಹ ಕೇಜಸ್ ಇದೆ. ಸೊಲ್ಲಾಪುರ್ಗೂ ಸಹ ಕೊಟ್ಟಿದ್ದೀವಿ, ಆಂಧ್ರ ಕೊಟ್ಟಿದ್ದೀವಿ, ಕಡಪ ಕೊಟ್ಟಿದ್ದೀವಿ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇಂತಿಂತ ಸ್ಟೇಟ್ ಅಂತಿಲ್ಲ ಸರ್.
ಹಾಂ ಸರ್.
ನಾವು ನಮಗೆ ನಿಯರೆಸ್ಟು ಅಥವಾ ನಮಗೆ ವರ್ಕೌಟ್ ಆಗುತ್ತೆ ಅಂದ್ರೆ ನಾವು ಎಲ್ಲ ಸ್ಟೇಟ್ಗಳಿಗೂ ನಾವು ಸಪ್ಲೈ ಕೊಡಕ್ಕೆ ರೆಡಿ.
ಹಾಂ ಸರ್.
ಅದ್ರ ಜೊತೆಗೆ ನಿಮಗೆ ದೊಡ್ಡ ಕೋಳಿಗಳು ಸಹ ಸಿಗುತ್ತೆ ಮಾಂಸಕ್ಕೆ, ಮೊಟ್ಟೆ ಕೋಳಿಗಳು ಸಹ ಸಿಗುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ
B V three eighty with cage ಕೊಡ್ತೀವಿ.
ಹಾಂ ಸರ್.
ಬರೇ ಕೋಳಿ ಬೇಕಾದ್ರೂ ಕೊಡ್ತೀವಿ.
ಹಾಂ ಸರ್.
ಫೀಡ್ ಸಿಗುತ್ತೆ, ಮೆಡಿಸಿನ್ ಸಿಗುತ್ತೆ ಸರ್.
ಹಾಂ ಸರ್. ಹಾಂ ಸರ್.
ನಿಮಗೆ ರೈತ ಬಾಂಧವರಿಗೆ ಒಂದು ಒಂದು ಒನ್ ಡೇ ಮರಿಯಿಂದ ಹಿಡಿದು ಒಂದು ದೊಡ್ಡದಾಗಿ ಅವ್ರು ಸೇಲ್ ಮಾಡೋವರೆಗೂ ಏನೇನು ಬೇಕೋ ಅದಕ್ಕೆಲ್ಲ ನಾವು ಮಾಹಿತಿನೂ ಸಹ ಕೊಡ್ತೀವಿ.
ಹಾಂ ಸರ್.
ನಾಳೆ ಅವ್ರಿಗೆ ಸೇಲಿಂಗ್ ಪ್ರಾಬ್ಲಮ್ ಆದ್ರೆ ಸೇಲಿಂಗ್ ನಾವು ದೊಡ್ಡ ಕೋಳಿಗಳಿಗೆ ಸಪೋರ್ಟ್ ಮಾಡ್ತೀವಿ.
ಹಾಂ ಸರ್. ಹಾಂ ಸರ್. ಸರ್, ಈಗ ನಿಮ್ಮ ಹತ್ರ ಈಗೇನು ಮರಿಗಳಿದಾವಲ್ಲ, ಈಗ ನೆಕ್ಸ್ಟ್ ನಮ್ಮ ವೀಕ್ಷಕರಿಗೆ ಯಾರಿಗಾದ್ರೂ ಬೇಕಾತು ಅಂದರೆ ನಿಮ್ಮ ಹತ್ರ ಸ್ಟಾಕು ಯಾವ ಡೇಟಿಂದ ಸ್ಟಾರ್ಟ್ ಆಗುತ್ತೆ?
ಹಾಂ ಸರ್. ಸರ್, ಇವಾಗ ಈ ಬುಕ್ ಆಗಿರೋದೆಲ್ಲ ಕೊಡ್ತಾ ಇದೀವಿ ಸರ್.
ಹಾಂ ಸರ್.
ಈ ತಿಂಗಳ ಮತ್ತೆ ಬುಕ್ಕಿಂಗ್ ಓಪನ್ ಮಾಡ್ತೀವಿ ಇಪ್ಪತ್ತನೇ ತಾರೀಕಿನ ನಂತರ.
ಹಾಂ ಸರ್. ಹಾಂ ಸರ್.
ಆ ಇಪ್ಪತ್ತನೇ ತಾರೀಕಿನ ನಂತರ ಯಾರ್ಯಾರೆಲ್ಲ ಬುಕ್ ಮಾಡ್ಕೊಳ್ತೀರೋ ನೆಕ್ಸ್ಟ್ ಮಂತ್ ಇಪ್ಪತ್ತರೊಳಗೆ ನಾವು ಕೋಳಿಗಳು, ಮರಿಗಳು, ಒಂದ್ ಒಂದಿನದ ಮರಿ ಬೇಕಾದ್ರೆ ನಿಮಗೆ ವೀಕ್ಲಿ ಕೊಡ್ತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಮೂವತ್ತು ದಿವಸದ ಮರಿ ಬೇಕು, ನಾಲ್ಕು ವ್ಯಾಕ್ಸಿನ್ ಆಗಿರೋದು ಅಂತ ಹೇಳಿದ್ರೆ ಸೊನಾಲಿ ಆಗಿರ್ಬೋದು, ಬೇರೆ ನಾಟಿ ಕೋಳಿಗಳು ಆಗಿರ್ಬೋದು, ಅದು ಮೂವತ್ತು ದಿವಸ ಮುಂಚೆ ನಮ್ಮ ಹತ್ರ ಬುಕ್ಕಿಂಗ್ ಆಗಬೇಕು.
ಹಾಂ ಸರ್. ಹಾಂ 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 ಸರ್.
ಅದನ್ನ ಒಂದು ತಿಂಗಳ ನಂತರ ನಿಮಗೆ ನಾವು ಕೊಡ್ತೀವಿ.
ಹೋ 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 ಸರ್.
ಹಾಂ ಸರ್.
ಸರ್, ಈಗ ನೀವೇನು ಮರಿಗಳು ಕೊಡ್ತೀರಲ್ಲ, ಆಲ್ರೆಡಿ ಏನಾದರೂ ವ್ಯಾಕ್ಸಿನೇಷನ್ ಆಗಿರ್ತದೋ ಏನು ಯಾವ್ಯಾವ ಥರ?
ಹಾಂ ಸರ್. ಸರ್, ಮರಿ ಹುಟ್ಟಿದ ತಕ್ಷಣ ಒಂದು ವ್ಯಾಕ್ಸಿನ್ ಆಗುತ್ತೆ.
ಹಾಂ ಸರ್.
ಅಲ್ಲಿಂದ ಏಳು ದಿನಕ್ಕೆ ಒಂದು ವ್ಯಾಕ್ಸಿನು, ಹದಿನಾಲ್ಕು ದಿನಕ್ಕೊಂದು, ಇಪ್ಪತ್ತೊಂದು ದಿನಕ್ಕೆ, ಅಲ್ಲಿ ನಾಲ್ಕು ವ್ಯಾಕ್ಸಿನ್ ಕಂಪ್ಲೀಟ್ ಆಗುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅಲ್ಲಿಂದ ನಾವು ಮೂವತ್ತು ದಿವಸ ಕಸ್ಟಮರಿಗೆ ಕೊಡ್ತೀವಿ. ಅದ ನಂತರ ಯಾವುದೇ ಥರ ವ್ಯಾಕ್ಸಿನೇಷನ್ಗಳು ಇರಲ್ಲ ಸರ್ ಮರಿಗಳಿಗೆ.
ಹಾಂ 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 ಸರ್. ಸರ್, ಈಗ ನಿಮ್ಮ ಹತ್ರ ಈಗ ಆಲ್ರೆಡಿ ಮರಿಗಳಿದಾವಲ್ಲ, ಅವು ಆಲ್ರೆಡಿ ವ್ಯಾಕ್ಸಿನೇಷನ್ ಆಗಿರೋ ಸರ್?
ಹಾಂ ಸರ್, ಅವೆಲ್ಲ ಆಗಿ ಅದೆಲ್ಲ ವ್ಯಾಕ್ಸಿನೇಷನ್ ಆಗಿ ಕಂಪ್ಲೀಟ್ ಆಗಿ ಅದು ಫಾರ್ಟಿ ಡೇಸ್ ಸರ್ ಈಗ ಅದು.
ಹಾಂ ಸರ್. ಹಾಂ ಸರ್, ಈಗ ಫಾರ್ಟಿ ಡೇಸ್ನ ಸರ್?
ಅದು ಹೌದು ಸರ್, ಫಾರ್ಟಿ ಡೇಸ್ದು ಅದೆಲ್ಲ ಬುಕ್ ಆಗಿದೆ.
ಹಾಂ ಸರ್.
ಮೂರ್ ಸಾವಿರ ಕೋಳಿ ಇತ್ತು, ಇನ್ನೊಂದು ಐನೂರು ಕೋಳಿ ಅದು ಕೊಳ್ಳೇಗಾಲಕ್ಕೆ ಬುಕ್ ಆಗಿದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದು ಅವರು ಸಂಡೇ ಕೂಡ ಕೇಳಿದ್ದಾರೆ, ಇದೇ ಸಂಡೇ ಕೂಡ ಕೇಳಿದ್ದಾರೆ.
ಹಾಂ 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 ಸರ್. ಹಾಂ ಸರ್.
ನಾವು ಅಲ್ಲಿವರೆಗೆ ಕೊಡ್ತಾ ಇದೀವಿ ಸರ್ ಅವರಿಗೆ.
ಹಾಂ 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 ಸರ್.
ಹಾ, ಇದೆ ನೋಡಿ
ಇವಕ್ಕೆಲ್ಲ ಈಗ ಆಲ್ರೆಡಿ ಮೆಡಿಸಿನ್ ಆಗಿದೆ ಸರ್.
ಸರ್, ಇದಕ್ಕೆಲ್ಲ ವ್ಯಾಕ್ಸಿನೇಷನ್ ಆಗಿ ಫಾರ್ಟಿ ಡೇಸ್ ಆಗಿದೆ.
ಹಾಂ ಸರ್.
ಇದು ಇಪ್ಪತ್ತೊಂದು ದಿನಕ್ಕೆ ನಮ್ಗೆ ವ್ಯಾಕ್ಸಿನ್ ಮುಗಿದೋಗಿರುತ್ತೆ.
ಹ್ಞೂ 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 ಹಾಂ ಸರ್.
ಈಗಿರೋದು ನಲವತ್ತು ದಿವಸದ್ದು ಇದು. ಇದು ನಲವತ್ತು ದಿವಸ ಅಂತ ಹೇಳಿದ್ರೆ ನಿಮ್ಗೆ ಏನಿಲ್ಲ ಸರ್, ಈಗ ಬರೀ ತಗೊಂಡೋ ಫೀಡು ನೀರು ಕೊಡ್ಬೋದು.
ಹಾಂ ಸರ್. ಹಾಂ ಸರ್.
ಇನ್ನೊಂದು ಇಪ್ಪತ್ತು ದಿನ ಫೀಡ್ ಕೊಟ್ಬಿಟ್ಟು ನಂತರ ನಾವು ಫೀಡ್ ಕೊಡಲ್ಲ ಸರ್, ಒಂದು ತೋಟದಲ್ಲಿ ಬಿಟ್ಕೊಂಡು ಸಾಕ್ತೀವಿ ಅಂದ್ರೆ ನಿಮ್ಗೆ ಐದರಿಂದ ಆರು ತಿಂಗಳೊಳಗೆ ಇದು ಸೇಲಿಗೆ ಬರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ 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 ಸರ್.
ನ್ಯಾಚುರಲ್ ಆಗಿ ಬೆಳೆದಂಗೆ ಅವಾಗ. ಇವಾಗ ನೀವು ಫೀಡ್ ಕೊಟ್ರೆ ನಾಲ್ಕು ತಿಂಗಳಿಗೆ ಸೇಲಿಗೆ ಬರುತ್ತೆ, ನಾಲ್ಕು ತಿಂಗಳಿಗೆ ಸೇಲಿಗೆ ಬರುತ್ತೆ ನೀವು ಈಗ ಫೀಡ್ ಕೊಟ್ರೆ.
ಹಾಂ ಸರ್. ಹಾಂ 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 ಸರ್.
ಈಗ ನಾವು ನಲ್ವತ್ತು ದಿವಸ ಮಾಡಿದೀವಲ್ವಾ, ಇನ್ನು ಇಪ್ಪತ್ತು ದಿವಸ ಕೊಟ್ರೆ ಅರವತ್ತು ದಿವಸ ಆಗುತ್ತೆ.
ಹಾಂ ಸರ್. ಹಾಂ ಸರ್.
ಅರವತ್ತು ದಿವಸದ ನಂತರ ನೀವು ತೋಟದೊಳಗೆ ಬಿಟ್ಕೊಂಡು ಅದು ಮಾಮೂಲಾಗಿ ಏನ್ ತಿನ್ಕೊಂಡು ಬೆಳೀತದಲ್ಲ, ಅಕ್ಕಿ ರಾಗಿ ಜೋಳ ಆ ತರ ಬೆಳೆಸಿದ್ರೆ ನಿಮ್ಗೆ ಐದರಿಂದ ಆರು ತಿಂಗಳೊಳಗೆ ಸೇಲಿಗೆ ಬರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹುಂಜ ಬಂದ್ಬಿಟ್ಟು ಒಂದೂವರೆ ಒಂದು ಏಳು ಬರುತ್ತೆ, ಯಾಟೆ ಬಂದು ಒಂದು ಇನ್ನೂರು ಒಂದು ಮುನ್ನೂರು ತೂಕ ಬರುತ್ತೆ.
ಹಾಂ ಸರ್. ಹಾಂ ಹಾಂ ಸರ್.
ಇದು ನೀವು ಕೆಜಿ ಲೆಕ್ಕದಲ್ಲಾದ್ರೂ ಕೊಡ್ಬೋದು, ಪೀಸ್ ಲೆಕ್ಕದಲ್ಲಾದ್ರೂ ಕೊಡ್ಬೋದು ಕಸ್ಟಮರ್ಗಳಿಗೆ.
ಹಾಂ ಸರ್. ಹಾಂ ಸರ್. ಸರ್, ಈಗ ನಂದು ಕೊನೆಯದಾಗಿ ಇನ್ನೊಂದು ಕ್ವಶನ್ ಇದೆ.
ಹೇಳಿ ಸರ್.
ಏನಂದರೆ, ಈಗ ನಾವು ಈ ಒಂದು ಮೊಟ್ಟೆ ಕೋಳಿಗಳನ್ನ ನಾವು ಕೇಜಲ್ಲಿ ಸಾಕಿದ್ರೆ ಅನುಕೂಲನೋ ಅಥವಾ ನಾವು ಫ್ರೀಯಾಗಿ ಬಿಟ್ಟು ಒಂದು ಸಾಕಿದ್ರೆ ಅನುಕೂಲನೋ?
ಸರ್ ನೋಡ್ರಿ, ನಾಟಿ ಕೋಳಿಗಳು ಯಾವತ್ತು ಕೇಜಲ್ಲಿ ಹಾಕಿ ಸಾಕ್ಬಾರ್ದು.
ಹಾಂ ಸರ್.
ಕೇಜಲ್ಲಿ ಹಾಕಿ ಸಾಕಕ್ ಬಿಟ್ರೆ ಕೋಳಿಗಳು ಮಾತ್ರ ಬಿ ವಿ ತ್ರೀ ಹಂಡ್ರೆಡ್ ಅಂದ್ರೆ ಬಿಳಿ ಮೊಟ್ಟೆ ಕೋಳಿ ಕೇಳಿದ್ರಲ್ಲ, ಅದಕ್ಕೆ ಬಿ ವಿ ತ್ರೀ ಹಂಡ್ರೆಡ್ ಅಂತ ಹೇಳ್ತೀವಿ.
ಹಾಂ ಸರ್. ಹಾಂ ಸರ್.
ಆ ಕೋಳಿಗಳನ್ನ ಮಾತ್ರ ಕೇಜಲ್ಲಿ ಸಾಕ್ಬೇಕು.
ಹಾಂ ಸರ್.
ಯಾಕಂದ್ರೆ ಅದು ಹೊರಗಡೆ ಬಿಟ್ರೆ ಅದು ಇರಲ್ಲ ಸರ್, ಅದು ಕೇಜಲ್ಲೇ ಬೇಕು ಅದಕ್ಕೆ, ಅದು ಆ ಥರನೇ ಬೆಳೆದ್ ಬಿಟ್ಟಿರ್ತದೆ.
ಹಾಂ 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 ಸರ್.
ಬಿ ವಿ ತ್ರೀ ಏಯ್ಟಿ ಬಿಟ್ರೆ ಬಿ ವಿ ತ್ರೀ ಏಯ್ಟಿ ಒಂದು, ಬಿ ವಿ ತ್ರೀ ಹಂಡ್ರೆಡ್ ಒಂದು, ಇವೆರಡು ಕೋಳಿನ ಮಾತ್ರ ಕೇಜಲ್ಲಿ ಹಾಕಿ ಸಾಕ್ಬೇಕು.
ಹಾಂ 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 ಸರ್. ಹಾಂ ಹಾಂ ಸರ್.
ಬರೇ ಹುಂಜಗಳಾದ್ರೆ ಪರವಾಗಿಲ್ಲ, ನೀವು ಹುಂಜಗಳನ್ನಾದ್ರೆ ಕೇಜಲ್ಲಿ ಹಾಕಿ ಸಾಕ್ಬೋದು.
ಹಾಂ ಸರ್.
ಅದು ಬಿಟ್ರೆ ನೀವು ಆ ಬಹಳ ತುಂಬಾ ಒಳ್ಳೆ ಅಂದ್ರೆ ಲೇಯರ್ ಫೀಡ್ ಲೇಯಿಂಗ್ ಫಾರ್ಮ್ ಏನಿದೆಯಲ್ಲ ಅದೆಲ್ಲ ಇದೇ ತರಲ್ಲೇ ನೀವು ನಾಟಿ ಕೋಳಿಯಲ್ಲೇ ಸಾಕ್ಬಾರ್ದು, ಹೊರಗಡೆ ಬಿಟ್ಟು ಫ್ರೀ ರೇಂಜಲ್ಲೇ ಸಾಕ್ಬೇಕು.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್. ಹಾಂ ಹಾಂ ಸರ್.
ಬೆಸ್ಟ್ ಅಂತ ಹೇಳಿದ್ರೆ ನೀವು ನಾಟಿ ಕೋಳಿಗಳನ್ನ ಓಪನ್ ರೇಂಜಲ್ಲಿ ಸಾಕ್ಬೇಕು.
ಹಾಂ sir.
B V three eighty B V three hundred ನ ಕೇಜಲ್ಲಿ ಸಾಕ್ಬೇಕು. ಮೊಟ್ಟೆ ಕೋಳಿಗಳನ್ನ
ನಾಟಿ ಕೋಳಿಗಳನ್ನೆಲ್ಲ ನಾವು ಪ- ಹೊರಗಡೆ ಬಿಟ್ಟು ಸಾಕೋದೇ ಸೂಕ್ತ.
ಓಪನ್ ರೇಂಜಲ್ಲೇ ಸಾಕ್ಬೇಕು ಸರ್. ಒಂದು ಶೆಡ್ ಒಳಗಡೆ ಸಾಕಿ, ಅಥವಾ ಒಂದು ತೋಟ ಇತ್ತಂದ್ರೆ ತೋಟದಲ್ಲಿ ಸಾಕಿ.
ಹಾಂ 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 ಸರ್. ಹಾಂ ಸರ್.
ಇಲ್ಲ ಸರ್ ನಮ್ಮ ತೋಟ ಎಲ್ಲ ಹೊಲ ಗದ್ದೆಗಳಿದೆ ಅಂದ್ರೆ ಅಲ್ಲಿ ಸುತ್ತಲೂ ಮೆಶ್ ಹಾಕ್ಬಿಟ್ಟು ಅದ್ರಲ್ಲಿ ಬಿಟ್ಬಿಟ್ಟು ಸಾಕಿ.
ಹಾಂ ಸರ್. ಹಾಂ ಸರ್.
ಅದಕ್ಕೆ ನೀರಿನ ವ್ಯವಸ್ಥೆ ಒಂದು ಮಾಡಿಕೊಟ್ರೆ ಅದು ಯಾವಾಗೂ ಡೋರ್ ಓಪನ್ ಇರಬೇಕು ಹೊರಗಡೆ ಶೆಡ್ ಹೊರಗಡೆ ಬಿಟ್ಟಾಗ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಒಳಗಡೆ ಎಲ್ಲ ಮೇಯ್ಕೊಂಡ್ಬಿಟ್ಟು ಒಳಗಡೆ ಅಕ್ಕಿ ಕಾಳಿ ರಾಗಿ ಜಾಗಿ ಏನಾರು ಹಾಕ್ಬಿಟ್ರೆ ಐದು ಆರು ತಿಂಗಳ ನಂತರ ನಿಮಗೆ ಮೊಟ್ಟೆ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್. ಹಾಂ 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 ಸರ್.
ಮೊಟ್ಟೆನೂ ಸೇಲ್ ಮಾಡ್ಬೋದು, ಕೋಳಿಗಳನ್ನೂ ಸೇಲ್ ಮಾಡ್ಬೋದು, ತಿನ್ನೋರಿಗೆ ಸಾಕಾಣಿಕೆಯವರೆಗೂ ಕೊಡ್ಬೋದು, ಎಲ್ಲದಕ್ಕೂ ಅನುಕೂಲ ಆಗಿರುತ್ತೆ ಸರ್.
ಹಾಂ ಸರ್. ಹಾಂ ಸರ್. ಹಾಂ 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 ಸರ್. ಹಾಂ ಸರ್. ಸರ್, ಈಗ ಆ, ವಿಶೇಷವಾಗಿ ನಮ್ಮ ಈ ಒಂದು ಕ ವಿಚಾರ ಯಾವುದು, ಈ ಒಂದು ವಿಡಿಯೋ ನೋಡಿ ಯಾರಾದರೂ ನಿಮಗೆ ಸಂಪರ್ಕ ಆಗ್ಬೇಕಂದ್ರೆ ನಿಮ್ಮದು ಏನಾದರೂ ವೆಬ್ಸೈಟ್?
ಸರ್ ಹೇಳ್ಬಿಡ್ತೀನಿ, ಫಾರ್ಮಿಗೆ ಬಂದಾಗ ನಿಮಗೆ ಬಿ ವಿ ತ್ರೀ ಏಯ್ಟಿ ಆಗಲಿ ಬಿ ವಿ ತ್ರೀ ಹಂಡ್ರೆಡ್ ಆಗಲಿ ನಮ್ಮ ಹತ್ರ ಸ್ಟಾಕ್ ಇರಲ್ಲ ಸರ್ ನೋಡ್ಲಿಕ್ಕೆ.
ಹಾಂ ಸರ್. ಹಾಂ ಸರ್.
ತುಂಬಾ ಜನ ಕೇಳ್ತಾರೆ ಸರ್ ನಾನು ನೋಡಕ್ ಬರ್ಬೋದಾ ಅಂತೇಳಿ.
ಹಾಂ ಸರ್.
ನೀವು ಬರೋ ಅಂತ ಡಿಸ್ಟ್ರಿಕ್ಸ್ ಅಕ್ಕಪಕ್ಕದಲ್ಲಿ ಎಲ್ಲರೂ ಕೊಟ್ಟಿದ್ರೆ ನೀವು ಅಲ್ಲೇ ನೋಡ್ಕೊಂಬಿಡಿ, ಇಲ್ಲಿವರೆಗೂ ಬಂದು ನೋಡೋಕ್ಕಾಗಲ್ಲ.
ಹಾಂ ಹಾಂ ಸರ್.
ಕೇಜಸ್ ಮಾತ್ರ ಯಾವಾಗೂ ಸ್ಟಾಕ್ ಇರುತ್ತೆ, ಬಂದು ನೋಡ್ಬೋದು.
ಹಾಂ ಸರ್.
ಇಲ್ಲ ಸರ್ ನಿಮ್ಮನ್ನ ಮಾತಾಡಬೇಕು, ನಿಮ್ಮನ್ನ ಮೀಟ್ ಮಾಡ್ಬೇಕಂದ್ರೆ ದಾವಣಗೆರೆಗೆ ಬರ್ಬೋದು. ಶಿವಾನಿ ಎಂಟರ್ಪ್ರೈಸ್ ಅಂತೇಳಿ ಒಂದು ಆಫೀಸ್ ಇದೆ.
ಹಾಂ ಸರ್.
ಸೊ ಅಲ್ಲಿ ನೀವು ಎನಿ ಟೈಮ್ ಬರ್ಬೋದು, ಸಂಡೇ ಒಂದಿನ ಬಿಟ್ಟು ಬಿಟ್ಟು ಬರೋಕ್ಕಿಂತ ಮುಂಚೆ ಒಂದು ಕಾಲ್ ಮಾಡ್ಕೊಂಡ್ ಬಂದ್ರೆ ನಾವು ನಿಮ್ಮನ್ನ ಮೀಟ್ ಮಾಡಿ ನಿಮ್ಗೆ ಏನೇ ಮಾಹಿತಿ ಬೇಕಾದ್ರೂ ಕೊಡ್ತೀವಿ.
ಸಂಡೇ ಒಂದಿನ ಬಿಟ್ಟು ಇನ್ನು. ಹಾಂ ಸರ್.
ಇದು ಒಂದು.
ಹಾಂ ಸರ್. ಹಾಂ ಸರ್.
ಎರಡನೇದಾಗಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು ಎರಡು ನಂಬರ್ ಇದೆ, nine double eight zero four two six nine eight four one number, nine seven three one three triple five seven one ಎರಡು ನಂಬರ್ ಇದೆ.
ಹಾಂ sir. ಹಾಂ sir. ಹಾಂ sir.
ಎರಡು ನಂಬರ್ಗೂ ನೀವು ಯಾವುದೇ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರು ಮುನ್ನೂರ ಅರವತ್ತೈದು ದಿನನೂ ಆನಲ್ಲೇ ಇರುತ್ತೆ.
ಹಾಂ ಸರ್.
ಅನ್ಎಕ್ಸ್ಪೆಕ್ಟೆಡ್ ಏನಾದ್ರು ಈ ಥರ ವಿಡಿಯೋಗಳು ಮತ್ತೆ ಯಾರು ಕಸ್ಟಮರ್ ಬಂದಾಗ ಫೋನನ್ನು ಪಿಕ್ ಮಾಡಿರಲ್ಲ ಅಥವಾ not reachable ಒಂದು ಹತ್ತು ಹದಿನೈದು ನಿಮಿಷಕ್ಕೋಸ್ಕರ ಆಗಿರುತ್ತೆ. ಯಾರೇ ರೈತರು ಅದನ್ನ ಬೇರೆ ರೀತಿ ಏನೋ ತಪ್ಪು ತಿಳ್ಕೊಬೇಡಿ, ನಮ್ಮ ಒಂದು ಕಳಕಳಿ.
ಹಾಂ ಸರ್. ಸರ್, ಆಮೇಲೆ ಇನ್ನೊಂದು ಲಾಸ್ಟ್ನೇದಾಗ ಒಂದು ಇನ್ನೊಂದಿದೆ ಸರ್. ಏನಂದರೆ ಉದಾಹರಣೆಗೆ ಈಗ ಆಲ್ರೆಡಿ ಅವ್ರು ಎಲ್ಲಿಂದನೂ ಮರಿ ತಂದಿರ್ತಾರೆ, ಅವ್ರ ಹತ್ರ ಕೆ ಜಿನ ಅವಶ್ಯಕತೆ ಇರ್ತತೆ, cage ಬೇಕಾಗಿರ್ತತೆ.
ಹ್ಮ್ ಓಕೆ ಸರ್, ಬರೇ cage ಕೋಳಿದ್ರು ಕೊಡ್ತೀವಿ, ಬರೇ ಕೋಳಿ ಮರಿ ಕೇಳಿದ್ರು ಕೊಡ್ತೀವಿ, ಬರೇ ಫೀಡ್ ಕೇಳಿದ್ರು ಕೊಡ್ತೀವಿ, ಮೆಡಿಸಿನ್ ಕೇಳಿದ್ರು ಕೊಡ್ತೀವಿ.
ಹಾಂ ಸರ್. ಹಾಂ ಸರ್. ಹಾಂ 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 ಸರ್.
ನಮ್ದೇನು ಗೊತ್ತಾ ಸರ್, ರೈತರಿಗೆ ನಮ್ಮ ಹತ್ರನೇ ಎಲ್ಲ ತಗೋಬೇಕಂತೇನಿಲ್ಲ, ಅವ್ರಿಗೆ ಅವಶ್ಯಕತೆ ಇರೋದನ್ನ ನಮ್ಮ ಹತ್ರ ತಗೋಬಹುದು.
ಹಾಂ ಸರ್. ಹಾಂ ಹಾಂ. ಓಕೆ ಓಕೆ ಸರ್.
ಮತ್ತೆ ಬರೀ ತಗೋಬೇಕಂತಾನೆ ಕಾಲ್ ಮಾಡ್ಬೇಕಂತೇನಿಲ್ಲ, ಅವ್ರಿಗೆ ಏನಾದ್ರೂ ತಿಳುವಳಿಕೆ ಬೇಕು, ಅದ್ರ ಬಗ್ಗೆ ಅನುಭವ ಇಲ್ಲ, ಡೈರೆಕ್ಟ್ ಬಂದು ಮೀಟ್ ಆಗ್ಬೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇಲ್ಲ ಫೋನಲ್ಲಾದ್ರೂ ಒಂದು ಹತ್ತು ನಿಮಿಷ ನೀವು ಮಾತಾಡಿ ಮಾಡ್ಬೋದು.
ಹಾಂ ಸರ್.
ಸರ್ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ನೀವು any time any anywhere call ಮಾಡಿ, ನಾನು ನಿಮಗೆ ಅದಕ್ಕೆ ಸ್ಪಂದಿಸ್ತೀನಿ.
ಹಾಂ ಸರ್. ಹಾಂ ಸರ್. Okay sir. Sir, thank you sir, ಇಷ್ಟ ತನಕ ಒಂದು ಒಳ್ಳೆ ಮಾಹಿತಿನ ನೀಡಿದ್ರಿ.
ನಮಸ್ತೆ ಸರ್. ನಿಮ್ಮ ಚಾನಲ್ ಸಹ ಬೆಳೀಲಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, Like ಮಾಡಿ.
ಹಾಂ ಸರ್. ಹಾಂ sir. Okay, thank you sir.
Thank you.